ಎನ್ಡಿಎ ಮೈತ್ರಿಕೂಟದಲ್ಲಿರಲು ಜೆಡಿಎಸ್ ನಾಲಾಯಕ್ಕಾಗಿದ್ದು ಕೂಡಲೇ ಮೈತ್ರಿಕೂಟದಿಂದ ಜೆಡಿಎಸ್ ಪಕ್ಷವನ್ನು ಹೊರಹಾಕುವಂತೆ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಗೃಹ ಸಚಿವ ಅಮಿತ್ ಶಾ ಅವರನ್ನ ಮಾಜಿ ಸಂಸದ ಎಲ್ಆರ್ ಶಿವರಾಮೇಗೌಡ ಆಗ್ರಹ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೊಡ್ಡಗೌಡರ ಬಗ್ಗೆ ನನಗೆ ಅಪಾರ ಗೌರವವಿದೆ, ಆದರೆ ಇಂತಹ ಸನ್ನಿವೇಶವನ್ನ ನೋಡುವ ಪರಿಸ್ಥಿತಿ ಅವರಿಗೆ ಬಂತಲ್ಲ ಎನ್ನುವಂತಹ ನೋವಿದೆ ಅಂತ ಪ್ರಜ್ವಲ್ ರೇವಣ್ಣ ವಿಚಾರವನ್ನು ತಿಳಿಸಿದ್ರು. ಇನ್ನು ಕುಮಾರಸ್ವಾಮಿ ಅವರು ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಅವರನ್ನ ಬಂಧಿಸುವಂತೆ ಒತ್ತಾಯಿಸಬೇಕಾಗಿತ್ತು, ಆದರೆ ಮೌನ ವಹಿಸಿದ್ದಾರೆ ಅಂತ ಕಿಡಿಕಾರಿದ ಅವರು, ನಾನು ಲೋಕಸಭಾ ಚುನಾವಣೆಯಲ್ಲಿ ಮಾತ್ರ ರಾಜಕೀಯದಿಂದ ನಿವೃತ್ತಿಯಾಗಿದ್ದೆ, ಮತದಾನ ಮಾಡಲು ಮಾತ್ರ ನಾಗಮಂಗಲಕ್ಕೆ ಹೋಗಿದ್ದೆ. ದೇವೇಗೌಡರು ತೊಂಬತ್ತೆರಡು ವರ್ಷ ಆಗಿದ್ರು ರಾಜಕಾರಣ ಮಾಡ್ತಿದ್ದಾರೆ, ಆದ್ರೆ ನನಗೆ ಅರವತ್ತೆಂಟು ವರ್ಷವಾಗಿದ್ರು ರಿಟೈರ್ಡ್ ಮಾಡಿಸೋದು ಸರಿಯೇ ಅಂತ ಪ್ರಶ್ನಿಸಿದ್ರು. ನನಗೆ ಹೃದಯ ಸಂಬಂಧಿ ಸಮಸ್ಯೆ ಇದ್ದ ಕಾರಣ ವೈದ್ಯರು ವಿಶ್ರಾಂತಿ ತೆಗೆದುಕೊಳ್ಳುವಂತೆ ಸೂಚಿಸಿದ್ರು, ಹಾಗಾಗಿ ನಾನು ಬರಲಿಲ್ಲ ಎಂದರು.
ನಮ್ಮ ದೇವೇಗೌಡರು ಸಹಿತ ಭಾಳ ಹೋರಾಟ ಮಾಡಿ ಈಚೆಗೆ ಬಂದಿದ್ದು. ಅವ್ರ ಬಗ್ಗೆ ನಮಗೆ ಅವರು ಅವ್ರ ಬಗ್ಗೆ ತುಂಬ ಗೌರವ ಇದೆ. ಬಟ್ ಒಂದೇನಪ್ಪ ಅಂದರೆ, ಈ ಇಂಥ ಒಂದು ಪರಿಸ್ಥಿತಿನಲ್ಲಿ ಇಂಥದನ್ನೆಲ್ಲ ನೋಡುವಂಥ ಟೈಮ್ ಬಂತಲ್ಲ ಅವ್ರಿಗೆ ಅನ್ನೋದು ನಮಗೆ ನೋವಿದೆ ಗೌಡ್ರ ಬಗ್ಗೆ. ಅದರಿಂದ ಫಸ್ಟು ನಾನು ನರೇಂದ್ರ ಮೋದಿ, ನಾನೊಬ್ಬ ಮಾಜಿ ಸಂಸದ, ನರೇಂದ್ರ ಮೋದಿಯವರಿಗೆ ಮತ್ತು ಅಮಿತ್ ಶಾ ಅವರಿಗೆ, ಅಮಿತ್ ಶಾ ಅವರು ಜೆ ಡಿ ಎಸ್ ಅನ್ನು ದೂರ ಕಾಯ್ದುಕೊಂಡಿರಿ, ನೀವ್ಯಾರು ವಿಚಾರ ಹತ್ರಕ್ಕೆ ತಗೋಬೇಡಿ ಅಂತಕ್ಕಂಥ ಮಾತು ಹೇಳಿದ್ದಾರೆ. ನಾನು ಒತ್ತಾಯ ಮಾಡ್ತೀನಿ, ಎನ್ ಡಿ ಎಯಿಂದ ಈ ಮಿತ್ರ ಪಕ್ಷವನ್ನು ಹೊರಗೆ ಹಾಕಬೇಕು ಅನ್ನೋದನ್ನು ಒತ್ತಾಯ ಮಾಡ್ತೀನಿ ನಾನು. ಎನ್ ಡಿ ಎನಲ್ಲಿ ಇರ್ಬಾ ಇರಲಿಕ್ಕೆ ನಾಲಾಯಕ್. ಇವತ್ತು ದೊಡ್ಡಗೌಡರಿಗೆ ಈ ವಯಸ್ಸಿನಲ್ಲಿ ಇಂಥ ಒಂದು ದುಸ್ಥಿತಿ ತಂದ್ರಲ್ಲ ಅನ್ನೋ ನೋವು ನಮ್ಮನ್ನು ಕಾಡ್ತಾ ಇದೆ. ಇದನ್ನೆಲ್ಲ ವ್ಯಾಖ್ಯಾನ ಮಾಡಿದಾಗ ನಮಗೆ ಒಂದೊಂದಾಗಿ ಜ್ಞಾಪಕ ಬರ್ತದೆ. ಈಗ ಆಡಿದವ್ರ ಪಾಪ ಮಾಡಿದವ್ರ ಬಾಯಲ್ಲಿ ಏನು ಹೇಳ್ತಾರಲ್ಲ ಒಂದು ಗಾದೆ, ಆಡಿದವ್ರ ಪಾಪ ಮಾಡಿದವ್ರ ಬಾಯಲ್ಲಿ, ಮಾಡಿದವ್ರ ಪಾಪ ಆಡಿದವ್ರ ಬಾಯಲ್ಲಿ, ಹಾ ರಿವರ್ಸ್ ಅದು. ಇಂಥ ಪರಿಸ್ಥಿತಿನಲ್ಲಿ ಹಿಂದೆ ಯಾರ್ಯಾರು ನಮ್ಮ ಮುಂದೆಲ್ಲ ಹಿಂದೆಲ್ಲ ಒಂದು ಏನು ಇನ್ನೂ ಒಂದು ಗಾದೆ ಏನು ಹೇಳ್ತಾರೆ ಅಂದರೆ, ಹಿಂದೆಲ್ಲ ಮಾಡಿದ್ದನ್ನ ಮುಂದಿನ ಜು ಯುಗಕ್ಕೆ ನೋಡ್ತಿದ್ದು ಅಂತಿದ್ದು, ಈಗ ಈಗಲೇ ನೋಡಬೇಕು ಅನ್ನೋ ಪರಿಸ್ಥಿತಿ ಬಂದದಲ್ಲ. ಇಂಥ ದುಸ್ಥಿತಿ ಇವತ್ತು ದೊಡ್ಡ ಗೌಡರಿಗೆ ತಂದು ಮಡಗಿಬಿಟ್ರು. ನಾನು ಕುಮಾರಸ್ವಾಮಿ ಅವ್ರಿಗೆ ಒತ್ತಾಯ ಮಾಡ್ತೀನಿ, ಅದಕ್ಕಿಂತ ಮುಂಚೆ ನಾವೆಲ್ಲ ರಾಜಕೀಯವಾಗಿ ಬಹಳ ಪ್ರಾಮಾಣಿಕವಾಗಿ ಬೆಳಿಬೇಕು ಅಂತ ಬಂದವರು, ನಮ್ಮನ್ನು ಸಹಿತ ಮುಳುಗಿಸ್ತವರು ಇದೇ ಕಂಪನಿಯವರು.
ನನ್ನಂತವ್ರು ಎಷ್ಟು ಜನ ಮುಳುಗೋದ್ರು ತಮಗೆ ಜ್ಞಾಪಕ ಇರ್ಬೋದು. ಬಾ ಗಂಗಾಧರ ಮೂರ್ತಿ ವಕೀಲರು ಸಾವು ಶಿವರಾಮೇಗೌಡನ್ಗೆ ಅದಕ್ಕೆ ಸಂಬಂಧ ಇಲ್ಲ. ಸಂಬಂಧ ಇದೆಯಾ? ಸಂಬಂಧ ಇಲ್ಲ. ಕೋರ್ಟಲ್ಲಿ ನಾವು ಗೆದ್ದಾಗಿದೆ, ಕೋರ್ಟಿಂದ ಬಿಡಿ ಒಂದು ಕಡೆಗೆ. ನಾನು ಪ್ರಮಾಣ ಮಾಡಿ ಹೇಳ್ತೀನಿ, ಆ ಒಂದು ಕೂದಲು ಎಳೆವಷ್ಟು ನನಗೆ ಸಂಬಂಧ ಇಲ್ಲ. ಆದರೆ ನನ್ನನ್ನು ಜೈಲಿಗೆ ಕಳಿಸೋದಿಕ್ಕೆ ನಮ್ಮ ದೊಡ್ಡಗೌಡರು ಎಂಟು ಕಿಲೋಮೀಟ್ರ್ ಪಾದಯಾತ್ರೆ, ಫೋಟೋನ ಹಿಂಗೆ ತಲೆ ಮೇಲೆ ಹೊತ್ಕೊಂಡು ಎಂಟು ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿದ್ದನ್ನು ಮಂಡ್ಯ ಜಿಲ್ಲೆ, ಈ ರಾಜ್ಯದ ಜನತೆ, ರಾಷ್ಟ್ರದ ಜನತೆಗೆ ನಾನು ಜ್ಞಾಪಕ ಮಾಡ್ತೀನಿ.
ನಾನು ರಾಜಕೀಯ ನಿವೃತ್ತಿ ಹೊಂದಿಲ್ಲ, ರಾಜಕೀಯದಲ್ಲಿ ಸಕ್ರಿಯನಾಗಿರ್ತೇನೆ. ಕುಮಾರಸ್ವಾಮಿ ಅವರ ಪರ ಪ್ರಚಾರ ಮಾಡೋದಕ್ಕೆ ನನಗೆ ಇಷ್ಟವಿರಲಿಲ್ಲ, ಹಾಗಾಗಿ ನಾನು ದೂರವಿದ್ದೆ ಎಂದರು. ಇನ್ನು ಪತ್ರಕರ್ತರ ಪ್ರಶ್ನೆಗೆ ನಾನು ಬಿಜೆಪಿ ಪರ ಮತ ಚಲಾಯಿಸಿದ್ದೇನೆ ಅಂತ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ತಿಳಿಸಿದ್ರು. ರಾಜಕೀಯವಾಗಿ ಪ್ರಾಮಾಣಿಕವಾಗಿ ಬೆಳಿಬೇಕು ಅಂತ ರಾಜಕೀಯಕ್ಕೆ ಬಂದಿದ್ವಿ, ಆದ್ರೆ ನಮ್ಮನ್ನ ಮುಗಿಸಿದ್ದೇ ಇದೇ ಕಂಪ್ನಿಯವರು. ಗಂಗಾಧರ ಮೂರ್ತಿ ಕೊಲೆಗೂ ನನಗೂ ಯಾವುದೇ ಸಂಬಂಧವಿಲ್ಲ, ಆದ್ರೆ ದೊಡ್ಡಗೌಡರು ತಲೆ ಮೇಲೆ ಫೋಟೋ ಹೊತ್ಕೊಂಡು ಪಾದಯಾತ್ರೆ ಮಾಡಿದ್ರು, ಆದ್ರೆ ನ್ಯಾಯಾಲಯ ನನಗೆ ಕ್ಲೀನ್ ಚಿಟ್ ಕೊಟ್ಟಿದೆ ಅಂತ ಹೇಳಿದ್ರು.
ನಾನು ನಾನು ಈ ಕುಟುಂಬದಿಂದ ನನಗೆ ಅಧಿಕಾರನೂ ಕೊಟ್ಟಿದ್ದಾರೆ, ನಾನು ಇಲ್ಲ ಅಂತ ಹೇಳಲ್ಲ. ನಾನು ಎರಡ್ ಸಾವಿರದ ಹದಿನೇಳರಲ್ಲಿ ಬೈ ಎಲೆಕ್ಷನ್ ನಡೀತು, ತಮಗೆ ಜ್ಞಾಪಕ ಇರಲಿ. ಎಲ್ಲಿ ಕೊಪ್ಪ ಜಿಲ್ಲಾ ಬೈ ಎಲೆಕ್ಷನ್ ನಡೀತು. ಆ ಬೈ ಎಲೆಕ್ಷನ್ನಲ್ಲಿ ಸ್ವಂತ ದುಡ್ಡು ಹಾಕೊಂಡು ಅವತ್ತು ಕುಮಾರಸ್ವಾಮಿ ಅವ್ರಿಗೊಂದು ಮೆರುಗು ಬರಬೇಕು ಅಂತೇಳಿ ಪಾರ್ಟಿ ಗೆಲ್ಲಿಸ್ತು, ನಾವು ಮುಂದಕ್ಕೆ ಆರಾಮ ಮಾಡಬೇಕು ಅಂತೇಳಿ. ಅದಾದ್ಮೇಲೆ ನಮ್ಮನ್ನು ಪಾರ್ಟಿಗೆ ಸೇರಿಸ್ಕೊಂಡು, ಗೌಡ್ರೆ ನಮ್ಮನ್ನು ಪಾರ್ಟಿಗೆ ಸೇರಿಸ್ಕೊಂಡಿದ್ದು, ನನ್ನನ್ನು ಸುರೇಶ್ ಗೌಡ ಇಬ್ಬರನ್ನೂ ಪಾರ್ಟಿ ಸೇರಿಸ್ಕೊಂಡ ಮೇಲೆ ನಾವೆಲ್ಲ ಚೆನ್ನಾಗಿ ಗೆದ್ದು ನನಗಾಗ ಟಿಕೆಟ್ ಕೊಡಲಿಲ್ಲ, ನನಗೆ ಸುರೇಶ್ ಗೌಡಂಗೆ ಟಿಕೆಟ್ ಕೊಟ್ಟು ನಾನು ಸೇರ್ಸೆ ಕೊಟ್ವಿ. ಆಗ ಕೊಟ್ಟಾದ್ಮೇಲೆ ನಾನು ಎಂ ಪಿ ಕೊಟ್ಟರು. ಎಂ ಪಿ ಕೊಟ್ಟು ನನಗೆ ಎಷ್ಟು ದಿವಸ ಕೊಟ್ಟರು? ಎಷ್ಟು ದಿವಸ ಕೊಟ್ಟರು ಅಂದೆ? ಕೇವಲ ಐದು ತಿಂಗಳು ಇಪ್ಪತ್ತೆಂಟು ದಿವಸ ನಾನು ಎಂ ಪಿ ಆಗಿದ್ದಿದ್ದು.
ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಮಂತ್ ರಾಜ್, ಚೇತನ್, ಉಮೇಶ್, ಕೊಪ್ಪರ ನಾಗರಾಜ್ ಉಪಸ್ಥಿತರಿದ್ದರು. ಮಂಡ್ಯದ ಪಿಇಎಸ್ ಎಂಜಿನಿಯರಿಂಗ್ ಕಾಲೇಜಿನ ಸಭಾಂಗಣದಲ್ಲಿ ರಾಜ್ಯ ಮಟ್ಟದ ತಾಂತ್ರಿಕ ವಿನ್ಯಾಸ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಸಸಿಗೆ ನೀರೆರೆಯೋದರ ಮೂಲಕ ಪಿಇಟಿ ಕಾಲೇಜಿನ ಕಾರ್ಯದರ್ಶಿ ಎಸ್ಎಲ್ ಶಿವಪ್ರಸಾದ್ ಚಾಲನೆ ನೀಡಿ ನಂತರ ಕಾರ್ಯಕ್ರಮದ ಲೋಗೋ ಬಿಡುಗಡೆ ಮಾಡಿದರು. ನಂತರ ಮಾತನಾಡಿದ ಅವರು, ಕಾಲೇಜಿನ ಸಿವಿಲ್ ಎಂಜಿನಿಯರಿಂಗ್ ವಿಭಾಗದಿಂದ ರಾಜ್ಯಮಟ್ಟದ ತಾಂತ್ರಿಕ ವಿನ್ಯಾಸ ಕಾರ್ಯಕ್ರಮವನ್ನು ಎರಡ್ ಸಾವಿರದ ಎಂಟರಿಂದ ಹಮ್ಮಿಕೊಳ್ಳಲಾಗ್ತಾ ಇದೆ. ಇದರಿಂದ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ವಿನ್ಯಾಸ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು.
I have gone through the brochure provided by the head of the department, And also the various sectors and activities were explained by the student representatives. The program on paper is very good, very attractive. What I want to know is the previous year's activities, how it was performed, what is its uh, feedback, whether any report is uh, prepared and submitted. Uh, on social, as an example, I will go through the social and uh, eco sector, aim of the sector, objectives of the sector, roles and responsibility. Everything is nice. Under roles of roles and responsibility, para five, reporting and evaluation. The club have to report the tracking progress, evaluate the effectiveness of their initiatives, and ensure accountability to members.
ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಎಚ್ ಎಂ ನಂಜುಂಡಸ್ವಾಮಿ ಮಾತನಾಡಿ, ಎರಡ್ ಸಾವಿರದ ಎಂಟರಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗ್ತಾ ಇದೆ. ಕಾರ್ಯಕ್ರಮದಲ್ಲಿ ರಾಜ್ಯದ ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸುತ್ತಿದ್ದಾರೆ. ಕಾರ್ಯಕ್ರಮದಲ್ಲಿ ಭಾಗವಹಿಸುವ ವಿದ್ಯಾರ್ಥಿಗಳಿಗೆ ಬಹುಮಾನ ನೀಡಲಾಗುತ್ತೆ ಎಂದರು.
Uh, guys, this is a technical uh, session. Probably it is, you know very well what you need to do it here in this couple of days. Today and tomorrow we have this technical uh, days. In these two days, you need to show your skills uh, here under the various clubs. Probably they are mentioned various clubs we have in our college. They, these clubs, they have their own vision and their missions, and they have their own objectives. To meet that objectives, probably you need to give your ideas and technologies, and you have to prove it yourself. And this is a healthy competition among the students or inter-college and inter-college. So therefore, I, uh, first of all, I, I, I must con- congratulate and all the best for the civil engineering department and uh, all the participants who are here, all the best one and all who are here to uh, enjoy in these two days and show your knowledge and exhibit your knowledge in our college.
ಕಾಲೇಜಿನ ಸಿವಿಲ್ ಎಂಜಿನಿಯರಿಂಗ್ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಚೌಡೇಗೌಡ ಮಾತನಾಡಿ, ಕಾರ್ಯಕ್ರಮದಲ್ಲಿ ರಾಜ್ಯದ ಸುಮಾರು ನಲವತ್ತು ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ. ವಿನ್ಯಾಸ ಕಾರ್ಯಕ್ರಮದಲ್ಲಿ ಹತ್ತು ಈವೆಂಟ್ಗಳು ನಡೆಯಲಿದ್ದು, ಸ್ಪರ್ಧೆಯು ತೀವ್ರ ಪೈಪೋಟಿಯಿಂದ ಕೂಡಿರುತ್ತೆ ಎಂದರು. ವಿನ್ಯಾಸ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ವಿದ್ಯಾರ್ಥಿಗಳಿಗೆ ಉಚಿತ ಊಟದ ವ್ಯವಸ್ಥೆ ಮತ್ತು ವಸತಿ ಸೌಲಭ್ಯವನ್ನು ಕಲ್ಪಿಸಲಾಗುತ್ತೆ ಎಂದರು.
I think they started way back in two thousand nine, and it's been uh, conducted annually.
Uh, and I'm happy to note that uh, civil department is the one uh, who is off the blocks quickly and who conduct these technical events on a consistent basis. I congratulate the entire department, the head of the department, the faculty and student members. I extend a warm welcome to all the participants from outside the colleges. Uh, hope you have a fruitful stay over the next two days and participate actively. All the contestants who are participating in various events across the two days, I wish them all the best and hope to see.
ಕಾರ್ಯಕ್ರಮದಲ್ಲಿ ಡಾಕ್ಟರ್ ವಿನಯ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಹಾಸನ ಪೆನ್ಡ್ರೈವ್ ವಿಚಾರದಲ್ಲಿ ಹಲವೆಡೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ತೇಜೋವಧೆ ಮಾಡುವುದನ್ನು ಮೈಸೂರು ಜಿಲ್ಲಾ ಒಕ್ಕಲಿಗರ ಸಂಘ ಖಂಡಿಸಿದೆ. ಮೈಸೂರು ಜಿಲ್ಲಾ ಒಕ್ಕಲಿಗರ ಸಂಘದ ನಿರ್ದೇಶಕ ಗಿರೀಶ್ ಗೌಡ ಮಾತನಾಡಿ, ಹಾಸನದಲ್ಲಿ ನಡೆದಿದೆ ಎನ್ನಲಾದ ಪೆನ್ಡ್ರೈವ್ ಪ್ರಕರಣದಲ್ಲಿ ಯಾರೇ ತಪ್ಪು ಮಾಡಿದ್ರೂ ತಪ್ಪೆ, ಈ ಬಗ್ಗೆ ಕಾನೂನು ಚೌಕಟ್ಟಿನಲ್ಲಿ ಶಿಕ್ಷೆಯಾಗಲಿದೆ. ಈ ಪ್ರಕರಣದಲ್ಲಿ ಹಿರಿಯ ಮಾಜಿ ಪ್ರಧಾನಿಗಳ ಹೆಸರು ತರೋದು ಸರಿಯಲ್ಲ ಎಂದರು. ಮೈಸೂರು ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಎಂ ಚೇತನ್ ಮಾತನಾಡಿ, ಹಾಸನದಲ್ಲಿ ಪ್ರಕರಣವನ್ನು ಖಂಡಿಸಿ ನಡೆದಂತಹ ಮಹಿಳಾ ಸಂಘಟನೆಯಲ್ಲಿ ದೇವೇಗೌಡರ ಭಾವಚಿತ್ರವನ್ನು ಬಳಸಿ ಅವಹೇಳನಕಾರಿಯಾಗಿ ಮಾತನಾಡುವುದು ಸರಿಯಲ್ಲ. ಅವರ ಹಿರಿತನಕ್ಕೆ ನಾವು ಗೌರವ ಕೊಡಬೇಕು. ಮಾಜಿ ಪ್ರಧಾನಿಗಳಾಗಿರುವ ಅವರ ಹೆಸರು ಚಿತ್ರವನ್ನ ಬಳಕೆ ಮಾಡುವುದನ್ನ ಖಂಡಿಸ್ತೇನೆ. ಮಾತ್ರವಲ್ಲದೆ ಯಾವುದೇ ಪಕ್ಷದ ರಾಜಕೀಯ ನಾಯಕರು ಈ ಪ್ರಕರಣದ ಬಗ್ಗೆ ಮಾತನಾಡುವಾಗ ದೇವೇಗೌಡರ ಹೆಸರು ಮುನ್ನೆಲೆಗೆ ತರುವುದು ಖಂಡನೀಯ. ಮುಂದೆ ಅಂತಹ ಹೇಳಿಕೆ ವ್ಯಕ್ತವಾದ್ರೆ ವ್ಯಕ್ತಪಡಿಸಿದ ನಾಯಕರ ವಿರುದ್ಧ ಪ್ರತಿಭಟನೆ ನಡೆಸೋದಾಗಿ ಹೇಳಿದರು. ಇನ್ನು ಮೈಸೂರು ಜಿಲ್ಲಾ ಒಕ್ಕಲಿಗರ ಸಂಘದ ಎ ರವಿ ಮಾತನಾಡಿ, ಈ ಮೂಲಕ ಮುಂದಿನ ಹೋರಾಟದಲ್ಲಿ ಯಾರೂ ಸಹ ದೇವೇಗೌಡರ ಹೆಸರು ಹಾಗೂ ಭಾವಚಿತ್ರ ಬಳಸದಂತೆ ಮನವಿ ಮಾಡ್ತೇವೆ. ಇದಾಗಿಯೂ ಅವರ ಅವಹೇಳನ ಮುಂದುವರಿಯೋದು ಗಮನಕ್ಕೆ ಬಂದ್ರೆ ಅಂಥವರ ವಿರುದ್ಧ ಹೋರಾಟ ಮಾಡುವುದಾಗಿ ಹೇಳಿದ್ರು. ಮಾತ್ರವಲ್ಲದೆ ಸಾಮಾಜಿಕ ಜಾಲತಾಣದಲ್ಲಿಯೂ ಸಹ ದೇವೇಗೌಡರ ಹೆಸರು ಹಾಗೂ ಚಿತ್ರವನ್ನ ಬಳಸಿ ಅವಹೇಳನ ಪೋಸ್ಟರ್ ಬಿತ್ತರಿಸುವವರ ವಿರುದ್ಧವೂ ದೂರು ನೀಡುವ ಎಚ್ಚರಿಕೆ ನೀಡಿದರು. ಮೈಸೂರು ಜಿಲ್ಲಾ ಒಕ್ಕಲಿಗರ ಸಂಘದ ನಿರ್ದೇಶಕ ಗುರುರಾಜ್ ಮಾತನಾಡಿ, ನಾವಿಲ್ಲಿ ಪ್ರಜ್ವಲ್ ರೇವಣ್ಣ ಪರ ಅಥವಾ ವಿರೋಧ ಮಾತನಾಡುವುದಕ್ಕೆ ಬಂದಿಲ್ಲ. ಆ ಬಗ್ಗೆ ರಾಜಕೀಯ ನಾಯಕರ ಹೇಳಿಕೆ ಕುರಿತು ಮಾತನಾಡಲ್ಲ. ಆದ್ರೆ ದೇವೇಗೌಡರ ಹೆಸರು ಚಿತ್ರ ತರಬೇಡಿ ಎಂಬುದು ನಮ್ಮ ಒತ್ತಾಯವಾಗಿದೆ ಎಂದರು.
ಸರ್, ಇಲ್ಲಿ ಕಳಂಕ ಈ ವಿಚಾರಕ್ಕೆ ತರಬಾರ್ದು ಅನ್ನೋದು ಮೂಲ ಉದ್ದೇಶ ಅಲ್ಲ. ನಾವ್ ಹೇಳ್ತಾ ಇರೋದು ದೇವೇಗೌಡರನ್ನ ಬೇರೆ ಬೇರೆ ಭಾಷೆಯಲ್ಲಿ ನಿಂದಿಸುವಂಥದ್ದು, ಅವ್ರ ಚಿತ್ರನ ಬೇರೆ ಬೇರೆ ರೀತಿ ವೈಭವೀಕರಿಸ್ತಾ ಇರೋದು, ಇದೆಲ್ಲ ಸಮಾಜದಲ್ಲಿ ಯಾರು ಒಪ್ಪುವಂಥ ಕೆಲಸಗಳಲ್ಲ. ಅದನ್ನ ಮಾಡಬೇಡಿ ಅಂತ ನಾವು ಹೇಳ್ತಾ ಇರೋದು. ನೀವು ಹೇಳೋದು ಕರೆಕ್ಟ್, ಹೌದು, ಒಳ್ಳೆ ಕೆಲಸ ಮಾಡಿ ದೇವೇಗೌಡರು ಬರ್ತಾರೆ. ಕುಮಾರವ್ರು ಮೊನ್ನೆ ಹೇಳಿದ್ರಲ್ಲ, ಈಗ ಫ್ಯಾಮಿಲಿ ಅಂತ ಬಂದಾಗ ಬೇರೆ ಬೇರೆ ಆದಾಗ ರೇವಣ್ಣವ್ರ ಕುಟುಂಬ, ದೇವೇಗೌಡರ ಹೆಸರು ಬಂದಾಗ ನಾವೆಲ್ಲ ಒಟ್ಟಿಗೆ ಕುಟುಂಬ ಅಂತೇಳಿ. ಸೊ ರೇವಣ್ಣವ್ರ ಕುಟುಂಬ ಅಂತ ಬಂದಾಗ ಅವ್ರಿಗೆ ಹೇಳಿದಾರಲ್ಲ, ಅವರು ತಪ್ಪು ಮಾಡಿದವ್ನು ಶಿಕ್ಷೆ ಆಗ್ಲಿ ಅಂತೇಳಿ. ಬಟ್ ನಾವ್ ಹೇಳ್ತಾ ಇರೋದು ಇಲ್ಲಿ ಇಷ್ಟೇ, ನಮ್ಮ ದೇಶ ಕಂಡ ಅಪ್ರತಿಮ ನಾಯಕ, ಆ ವಿಚಾರದಲ್ಲಿ ಎರಡು ಮಾತಿಲ್ಲ. ಅದರಿಂದ ಅವರು ಈ ವಿಚಾರವಾಗಿ ಮಧ್ಯಕ್ಕೆ ಯಾರು ತರಬೇಡಿ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ.
ಪ್ರಜ್ವಲ್.
ಈಗ ಮಾನ್ಯ ಸಿದ್ದರಾಮಯ್ಯವರು ಮೊನ್ನೆ ಹೇಳಿದ್ದಾರೆ, ಮೊದಲು ಆ ಚಿತ್ರ ನಸಲಿ ಅಕಲಿ ಅಸಲಿಯೋ ನಕಲಿ ನಿರ್ಧಾರ ಆಗಲಿ, ಆಮೇಲೆ ತನಿಖೆ ಮುಂದುವರ್ಸೋಣ, ಎಸ್ ಐ ಟಿ ಕೊಟ್ಟಿದ್ದೀವಿ ಅಂತೇಳಿ. ಇನ್ನೂ ತನಿಖೆ ಹಂತದಲ್ಲಿದೆ, ಸಂಪೂರ್ಣ ಆಗಲಿ. ಸಂಪೂರ್ಣ ಆದ್ಮೇಲೆ ತಪ್ಪಿತಸ್ಥ ಯಾರು, ಆರೋಪಿ ಯಾರು, ಯಾವ ಶಿಕ್ಷೆ ಕೊಡೋದಲ್ಲ, ಕಾನೂನು ಬದ್ಧ ಕಾನೂನು ಪ್ರಕಾರ ಏನ್ ಮಾಡ್ಬೇಕು ಮಾಡ್ತಾರೆ ಅದನ್ನ.
ಇಲ್ಲ ಇಲ್ಲ, ಪ್ರಜ್ವಲ್ ತಪ್ಪು ಮಾಡಿದ್ದಾನೆ ಅಂತಲ್ಲ ಸರ್.
ಒಬ್ರು ಒಬ್ರು ಮಾತಾಡಿ.
ಈಗ ಎಕ್ಸಾಂಪಲ್ ಹೇಳ್ತೀನಿ. ಈಗ ಈಗ ತನಿಖೆ ನಡೀತಾ ಇದೆ ಸರ್. ತನಿಖೆಯಲ್ಲಿ ಆರೋಪಿ ಯಾರೇ ಆಗಲಿ ಅವ್ರಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗಲಿ ಅಂತ ನಾವು ಕೇಳ್ಬೇಕು ಸರ್. ಏನ್ ಬರಲ್ಲ, ಕಾನೂನು ಪ್ರಕಾರ ಯಾರು ತಪ್ಪು ಮಾಡಿದ್ರೆ ಅವ್ರು ಶಿಕ್ಷೆ ಆಗಲಿ ಸರ್.
ಕಾರಣಕ್ಕೂ ಈ ಸಂಬಂಧವಾಗಿ ತರಬೇಡಿ, ಅದೊಂದೇ ನಮ್ಮ ಮನವಿ. ಅದೊಂದು ಪಾಯಿಂಟ್ಗೆನೆ ಇವತ್ತು ನಾವು ನಿನ್ನೆ ಇಲ್ಲಿ ಕರೆದ.
ಅಲ್ಲ ದೇವೇಗೌಡರು
ತಾತ ಮಾಡಿರ್ತಾರೆ, ನಾನು ತಪ್ಪು ಮಾಡಿದ್ರೆ ನಮ್ಮ ತಾತನ ದೋಷ ಎಷ್ಟು ಸರಿ ಸರ್.
ಅಲ್ಲ ಈಗ ದೇವೇಗೌಡರು
ಈಗ ಅವ್ರೀಗ ಈಗ ಪ್ರಜ್ವಲ್ ರೇವಣ್ಣ ಸಂಸದ ಆಗಿದೆ ಸರ್, ದೇವೇಗೌಡರು ಮೊಮ್ಮಗ ಸೆಕೆಂಡ್ರಿ ಸರ್. ಈಗ ಅವರೊಬ್ಬ ಸಂಸದರಾಗಿದ್ದಾರೆ. ಸಂಸದ ಯಾವ ಸರ್? ಲಾಸ್ಟ್ ಟೈಮ್ ಅವರು ಕಾಂಗ್ರೆಸ್ ಜೆ ಡಿ ಎಸ್ ಮೈತ್ರಿಯಾಗಿ ಸಂಸದರಾಗಿದ್ದಾರೆ. ಈಗ ಅವ್ರದೇ ವೈಯಕ್ತಿಕವಾದ ಒಂದು ಇದೆ ಸರ್. ಈಗ ದೇವೇಗೌಡರನ್ನ ಹೇಳ್ಕೊಟ್ಟಿಲ್ಲ ಸರ್, ಪ್ರಜ್ವಲ್ ಅವ್ರಿಗೆ ಈ ತರ ಮಾಡಿ ಅಂತ ಹೇಳಿದ್ರ ಇಲ್ಲ ತಾನೆ? ಈ ಈ ರೀತಿ ಹೇಳ್ಬೇಕಾದ್ರೆ ದೇವೇಗೌಡರು ಹೆಸರು ಆಗ್ತಿರ್ತೀರಾ?
ಸರ್ ದೇವೇಗೌಡರು
ಇದು ಆರೋಪ ಇನ್ನೂ ಸಾಬೀತಾಗಿಲ್ವಲ್ಲ, ಇರೋದು ಸಾಬೀತಾದ್ಮೇಲೆ ಮಾತಾಡೋಣ ಬಿಡಿ ವಿಚಾರಗಳು.
ಯಾಕಂದ್ರೆ ಈ ಪ್ರ- ದೇವೇಗೌಡರ ಒಂದ್ ಬೇರೆ ರೀತಿ ಭಾವನೆ.
ಅಲ್ಲ ಸರ್, ಆರೋಪ ಸಾಬೀತು
ನಾವು ಹೇಳಿ ಇನ್ನು ಆರೋಪ ಸಾಬೀತಾಗಿಲ್ಲ. ಸೊ ಅದರಿಂದ ಹಿರಿಯ ಜೀವಕ್ಕೆ ಆ ಥರ ತೊಂದರೆ ಕೊಡೋದು, ಮನಸ್ಸು ನೋವು ಮಾಡೋಂಥ ಕೆಲಸಗಳು ಮಾಡಬೇಡಿ.
ಸರ್. ಅಲ್ಲ ಈಗ ಅಲ್ಲ ಹೇಳಿದ್ರೆ ಈಗ
ಅದು ಇಲ್ಲಿ ದೇವೇಗೌಡರು ಹೆಸರು ಬಳಸಬೇಡಿ, ಮಾಡಬೇಡಿ ಅಂತಲ್ಲ, ದೇವೇಗೌಡರು ನಿಂದನೆ ಮಾಡುವಂಥ ಕೆಲಸಗಳು ನಡೀತಾ ಇದೆಯಲ್ಲ, ಅದು ಮಾಡಬಾರ್ದು.
ದೇವೇಗೌಡರು ನಿಂದನೆ ಮಾಡ್ತಾರೆ
ಭಾವಚಿತ್ರ ವಿಪರೀತ ಇದು ಒಂಥರ ವಿಪರೀತ
ದೇವೇಗೌಡರು ನಿಂದನೆ ಮಾಡುವಂಥ ಕೆಲಸ ಮಾಡಬೇಡಿ, ಆ ಹಿರಿಯ ಜೀವಕ್ಕೆ ಮನಸ್ಸಿಗೆ ನೋವಾಗುವಂಥ ಕೆಲಸಗಳು ಮಾಡಬೇಡಿ.
ಸರ್, ಚುನಾವಣೆ ಅಲ್ಲ ಅಲ್ಲ
ವಕ್ತಾರರು ಕೇಳಬೇಕು. ದಯಮಾಡಿ ಸಂಘದಿಂದ ದೇವೇಗೌಡರಿಗೆ ಸರ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಎಲ್ಲ ಎಲ್ಲ ಇದು ವಿಷಾಂತರ ಆಗಬಾರ್ದು. ನಾವು ದೇವೇಗೌಡರು ಹಿರಿಯ ಜೀವಿ, ತೊಂಬತ್ತೆರಡು ತೊಂಬತ್ಮೂರು ವಯಸ್ಸದವರು, ನಾವು ನಮ್ಮ ಸಮಾಜಕ್ಕೊಂದು ಹಿರಿಯ ಚೇತನ.
ಸರ್, ದೇವೇಗೌಡ ದೇವೇಗೌಡರು ಮಾತ್ರಲ್ಲ, ಈ ಒಂದು ಪದದಲ್ಲಿ.
ಕೆಂಪೇಗೌಡರು ಕೆಂಪೇಗೌಡರು ಸರ್, ಅವ್ರು
ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಹೂವು ಹಬ್ಬ ಸುದ್ದಿ ಬರ್ತಾ ಇದೆ ಸತ್ಯ. ಅದು ನೀವ್ ಹೇಳಿದ್ಮೇಲೆ ಎಲೆಕ್ಷನ್ ಆದ್ಮೇಲೆ, ಅಂದ್ರೆ ಬಿಫೋರ್ ಒನ್ ಡೇ ಆಯ್ತದು. ಆದ್ಮೇಲೆ ಎಲೆಕ್ಷನ್ ಆದ್ಮೇಲೆ ಅವ್ರದ್ದೇನು ನೀವು ಎಲ್ಲ ಹೇಳಿದ್ಮೇಲೆ ರಾಜ್ಯ ಮಟ್ಟದ ಸುದ್ದಿ ಆಯ್ತು, ಇದೆಲ್ಲ ಪೇಪರ್ ಪತ್ರಿಕೆಲ್ಲ ಬಂತು. ಬಟ್ ಅವ್ರಿಗೇನೋ ಮುಂಚೆ ಬುಕ್ ಆಗಿತ್ತಂತದು, ಪ್ರವಾಸ ಹೊರಗಡೆ ಹೋಗ್ಬೇಕಾದ್ರು ಅದು ಸಡನ್ ಆಗಿ ಏನ್ ಬುಕ್ ಆಗಿರೋದಲ್ಲ, ಅದು ಮೂರ್ನಾಲ್ಕು ತಿಂಗಳಿಂದ ಬುಕ್ ಆಗಿರೋದು. ಅದು
ಅಲ್ಲ ಅಷ್ಟು
ಇಂಪಾರ್ಟೆಂಟ್ ಆ ಪ್ರವಾಸ ಅಂತ ಅಂದ್ರೆ
ಈಗ ನಿನ್ನೆನೆ ಎಸ್ ಐ ಟಿ ಅವರಿಗೆ ಒಂದು ಲೆಟರ್ ಕಳಿಸಿದ್ದಾರೆ, ನಾನು ಬಂದು ವಿಚಾರಣೆ ಹಾಜರಾಗ್ತೀನಿ ಅಂತ, ಸರಿನಾ? ಸೊ ಅವರು ಅವರ ಏನ್ ವಿಚಾರ ಇದ್ರು ಅವರೇ ವೈಯಕ್ತಿಕ ಬಂದು ಹೇಳ್ಕೊಂಡಿರ್ತಾರೆ. ಯಾಕಂದ್ರೆ ಅವರ ವೈಯಕ್ತಿಕ ವಿಚಾರನ ನಮ್ಮ ಸಂಘ ಆಗ್ಲಿ ನಾವಾಗ್ಲಿ ಹೇಳಕ್ ಬರಲ್ಲ.
ಸರ್ ಅಲ್ಲ
ಈಗ ತನಿಖೆ ನಡೀತಾ ಇದೆ, ತನಿಖೆ ನಡೀತಿರುವ ಸಂದರ್ಭದಲ್ಲಿ ಅವರುಗಳು ಏನ್ ಹೇಳಿಕೆ ಕೊಡ್ಬೇಕು ಅದು ಕೊಡ್ತಾರೆ ಅವರು, ಆಯ್ತಾ?
ಸರ್ ಅಲ್ಲಲ್ಲ ನೀವು.
ಮುಖ್ಯ ಅಧಿಕಾರಿಗಳಲ್ಲ, ನನ್ನ ಮಾತು ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ, ನಾವು ಎಸ್ ಐ ಟಿ ತನಿಖಾಧಿಕಾರಿಗಳಲ್ಲ, ನಾವು ಮೈಸೂರು ಜಿಲ್ಲಾ ವಕೀಲ ಸಂಘದ ನಿರ್ದೇಶಕ ಸ್ಥಾನ ಕೂತ್ಕೊಂಡು ನಮ್ಮ ಸಮುದಾಯದ ಪರಮೋಚ್ಚ ನಾಯಕರಾದ ಎಚ್ ಡಿ ದೇವೇಗೌಡರ ಬಗ್ಗೆ ಈ ವಿಚಾರವಾಗಿ ತರಬೇಡಿ, ಇಲ್ಲ ಸಲದ ಆರೋಪ ಮಾಡಬೇಡಿ, ಮತ್ತೆ ಅವ್ರದ್ದು ಚಿತ್ರನ ವ್ಯವೀಕರಿಸೋದು, ಅವ್ರ ಬಗ್ಗೆ ಕೆಟ್ಟ ಕೆಟ್ಟ ಭಾಷೆಯಲ್ಲಿ ನಿಂದನೆ ಮಾಡೋದನ್ನ ಮಾಡಬೇಡಿ ಅನ್ನೋದು ಹೇಳೋದಷ್ಟೇ ನಮ್ಮ.
ನಮ್ಮ ಒತ್ತಾಯ.
ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಎಂಬಿ ಮಂಜೇಗೌಡ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ನೂತನವಾಗಿ ಆರಂಭವಾಗಿರುವ ಮೈಸೂರು ಲೋಡರ್ಸ್ ಮತ್ತು ಅನ್ಲೋಡರ್ಸ್ ಅಸೋಸಿಯೇಷನ್ ಕಚೇರಿ ಉದ್ಘಾಟನೆಗೊಂಡಿತು. ಮೈಸೂರಿನ ಶ್ರೀನಿವಾಸ ಚಿತ್ರಮಂದಿರದ ರಸ್ತೆಯಲ್ಲಿರುವ ಕಚೇರಿಯನ್ನ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಎಂ ಲಕ್ಷ್ಮಣ್ ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ ಶುಭ ಕೋರಿದರು. ಇದೇ ಸಂದರ್ಭದಲ್ಲಿ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಕಾರ್ಮಿಕರಿಗೆ ಬಟ್ಟೆ ಹಾಗೂ ಅಂಗವಿಕಲರಿಗೆ ದ್ವಿಚಕ್ರ ವಾಹನವನ್ನು ವಿತರಿಸಲಾಯಿತು.
ಸೊ ನಾವೆಲ್ಲ ಸೇರಿ ಇವತ್ತಿನ ದಿನ ಈ ಕೂಲಿ ಕಾರ್ಮಿಕರದು ಅಂದರೆ ಮೈಸೂರು labours association, loaders and loaders association, ಈ ಲೋಡರ್ಸ್ ಅಸೋಸಿಯೇಷನ್ಗೆ ನಾವೇ ಮುಂದೆ ನಿಂತು ಏನೇನು ಮಾಡಬೇಕು, ಒಂದು ಕಚೇರಿ ಮಾಡಿ ಮತ್ತೊಂದು ಅಲ್ಲಿ ಕೂಲಿ ಕಾರ್ಮಿಕರಿಗೆ ಇವತ್ತು ವಿಶೇಷ ದಿನ ಆದ್ದರಿಂದ ಅವರಿಗೆ ಬಟ್ಟೆಗಳು, ವಸ್ತ್ರಗಳನ್ನ ಕೊಡಬೇಕು ಒಂದು ನಲವತ್ತು ಜನಕ್ಕೆ ಅಂತ ತೀರ್ಮಾನ ಮಾಡಿ, ಒಂದು ಅಂಗವಿಕಲ ಮಗು, ಆ ಮಗು ಅದ್ರದ್ದು ಒಂದು ವಿದ್ಯಾವಂತ ಬುದ್ಧಿವಂತಿಕೆ ನೋಡಿ ನಮಗೆ ಭಾಳ ಸಂತೋಷ ಆಯಿತು. ಹಾಗಾಗಿ ನಮ್ಮ ಕಾರ್ಯಕರ್ತರು ಎಲ್ಲ ಸೇರ್ಕೊಂಡು ಆ ಮಗುಗೆ ಏನಾದರೂ ಒಂದು ವಾಹನ ಕೊಡಿಸ್ಬೇಕು ಅಂತೇಳಿ ಸ್ಕೂಲ್ಗೆ ಓಡಾಡಲಿಕ್ಕೆ, ಅಂದರೆ ಕಾಲೇಜ್ಗೆ ಓಡಾಡಲಿಕ್ಕೆ ವಿಪರೀತ ತೊಂದರೆ ಇತ್ತು. ಅದು ಮೂರು ತಿಂಗಳ ಹಿಂದೆ ನಮ್ಗೆ ಹೇಳ್ಕೊಂಡಿತ್ತು. ಸ ನಾವು ಇದನ್ನು ಸರ್ಕಾರದ ಮುಖಾಂತರ ಹೋಗೋದು ಬೇಡ, ವೈಯಕ್ತಿಕವಾಗಿ ಮಾಡೋಣ ಅಂತ ತೀರ್ಮಾನ ತಗೊಂಡು ಆ ಮಗುಗೆ ಒಂದು ವಾಹನ ಕೊಡೋಣ ಈ ವಿಶೇಷವಾದ ದಿನ ಅಂತೇಳಿ ಇವತ್ತು ಲೋಡರ್ಸ್ ಅಸೋಸಿಯೇಷನ್ ಇನಾಗ್ರೇಷನ್ನು ನಮ್ಮ ಲಕ್ಷ್ಮಣ್ ಸಾಹೇಬರು ಮತ್ತು ಮೂರ್ತಿ ಸಾಹೇಬರು, ಜಿಲ್ಲಾಧ್ಯಕ್ಷರು ಎಲ್ಲರೂ ಸೇರ್ಕೊಂಡು ಇವತ್ತು ಇನಾಗ್ರೇಷನ್ ಮಾಡೋದಲ್ದೇ ಆ ಮಗುಗೆ ಮತ್ತೆ ಸಮವಸ್ತ್ರಗಳನ್ನ ಕೊಡೋವಂಥ ವಿಚಾರವಾಗಿ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದು. ಇದು ತುಂಬ ಯಶಸ್ವಿಯಾಗಿದೆ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ.
ಹಾಗೂ ಲಾರಿ ಅಸೋಸಿಯೇಷನ್ ಕಡೆಯಿಂದ ಇವತ್ತು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಸೇರಿ ಒಂದು ಹ್ಯಾಂಡಿಕ್ಯಾಪ್ ಹುಡುಗನಿಗೆ ಒಂದು ಸ್ಕೂಟರ್ನ ಗಿಫ್ಟ್ ಮಾಡಿದ್ದಾರೆ. ತುಂಬ ಭಾಳ ಒಂದು ಸಮಾಜಮುಖಿ ಕೆಲಸದಲ್ಲಿ ಶ್ರೀಪಾಲ್ ಅವರು ಅವಾಗವಾಗ ಮಾಡ್ತಾ ಇರ್ತಾರೆ. ಅವ್ರಿಗೆ ನಮ್ಮ ಒಂದು ಪಾರ್ಟಿಲಿರೋದು ನಮ್ಮ ಹೆಮ್ಮೆ ಅಂತ ನಮಗೆ ಅನಿಸುತ್ತೆ. ಹಾಗೆ ಕೂಡ ಅವ್ರಿಗೆ ಭಗವಂತ ಅವರ ಫ್ಯಾಮಿಲಿಗೆ ಚೆನ್ನಾಗಿ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಫಸ್ಟು ದೇವರಲ್ಲಿ ಪ್ರಾರ್ಥಿಸ್ತಾ, ಆಮೇಲೆ ಇವತ್ತು ಏನು ನಮ್ಮ ಕಾರ್ಮಿಕರಿಗೆ ಇವತ್ತು ಕಾರ್ಮಿಕ ದಿನಾಚರಣೆ ಪ್ರಯುಕ್ತ ಇದೊಂದು ಒಳ್ಳೆಯ ಒಂದು ಐತಿಹಾಸಿಕ ಕೆಲಸ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ಕಾರ್ಮಿಕರ ಬೇಡಿಕೆ ಸುಮಾರಿದೆ. ಸುಮಾರು ನಾವು ನಾವು ಶ್ರೀಪಾಲು ಅವರೆಲ್ಲ ಸೇರಿಕೊಂಡು ಸುಮಾರು ಕಡೆ ಈಗ ಎಲ್ಲೆಲ್ಲಿ ಕಾರ್ಮಿಕರಿಗೆ ಶೋಷಣೆ ಆಗುತ್ತೆ ಆಲ್ಮೋಸ್ಟ್ ನಮ್ಮ ಕೈಲಾಗಿದ್ದು ಪ್ರಯತ್ನ ಪಟ್ಟು ಪ್ರಾಬ್ಲಮ್ಸ್ನ ಸಾರ್ಟ್ಔಟ್ ಮಾಡಿದ್ವಿ.
ತುಂಬ ಖುಷಿ ಆಗ್ತಾಯಿದೆ. ಇದಕ್ಕೆಲ್ಲ ಕಾರಣಕರ್ತರು ಶ್ರೀಪಾಲ್ ಅಂಕಲು, ಹಾಗೆ ನಮ್ಮ ರಮೇಶ್ ಅಂಕಲು. ಅವ್ರಿಗೆ ತುಂಬ ದೇವರು ಒಳ್ಳೇದು ಮಾಡಲಿ. ನಂಗೆ ತುಂಬ ಖುಷಿ ಆಗ್ತಾಯಿದೆ. ಹೇಳಿದ್ದು ಒಂದು ತಿಂಗ್ಳಿಗೇನೆ ಅವರು ಗಾಡಿ, ನಾನು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲಪ್ಪ, ನೀನು ಹೋದಾಗ ನಾನು ಹೆಲ್ಪ್ ಮಾಡ್ತೀನಿ, ನೀನು ಗಾಡಿ ಕೊಡಿಸ್ತೀನಿ ಅಂತ ಹೇಳಿ ಕೊಡಿಸಿದ್ದಾರೆ ಅಣ್ಣ. ತುಂಬ ಖುಷಿ ಆಗ್ತಾಯಿದೆ ಅಣ್ಣ.
ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ನ ಆರ್ ಮೂರ್ತಿ, ಶಾಹಿದ್, ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವರ್ಗದ ಕಾರ್ಯದರ್ಶಿ ಶ್ರೀಪಾಲ್, ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷ ಸುನಿಲ್ ನಾರಾಯಣ್, ರಾಜ್ಯ ಕಾರ್ಯದರ್ಶಿ ರವಿ ಎಸ್ ನಾಯಕ್, ದೀಪಕ್ ಪುಟ್ಟಸ್ವಾಮಿ, ಮಾದೇಶ್ ಶಿವಣ್ಣ, ಮೋಹನ್ ಕುಮಾರ್, ರಮೇಶ್ ಸೇರಿದಂತೆ ಮೈಸೂರು ಲೋಡರ್ಸ್ ಮತ್ತು ಅನ್ಲೋಡರ್ಸ್ ಅಸೋಸಿಯೇಷನ್ನ ಸದಸ್ಯರು ಭಾಗಿಯಾಗಿದ್ದರು. ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ವತಿಯಿಂದ ಕಾರ್ಮಿಕರ ದಿನಾಚರಣೆ ಹಾಗೂ ಉಚಿತ ಆರೋಗ್ಯ ತಪಾಸಣೆ ಮತ್ತು ಔಷಧಿ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ನಾವು ಈ ದಿನ ಏನು ಕಾರ್ಪೊರೇಷನ್ನ ನಲ್ಮ್ ಯೋಜನೆ ಅಡಿಯಲ್ಲಿ ನಡೆಯುತ್ತಿರುವಂಥ ನಗರ ವಸತಿ ರಹಿತರ ಕೇಂದ್ರದಲ್ಲಿ ಇದ್ದೀವಿ, ಪುರುಷರ ಕೇಂದ್ರದಲ್ಲಿ ಇದ್ದೀವಿ. ಇವತ್ತು ಏನು ಕಾರ್ಮಿಕರ ದಿನಾಚರಣೆ, ಇಲ್ಲಿರೋರೆಲ್ಲ ಕಾರ್ಮಿಕರಾಗಿರೋದ್ರಿಂದ ನಾವು ಇಲ್ಲಿ ಕಾರ್ಮಿಕರ ದಿನಾಚರಣೆ ಮಾಡ್ತಾ ಇದ್ದೀವಿ. ಮತ್ತು ನಯ ನಯನ್ ಕುಮಾರ್ ಆಸ್ಪತ್ರೆಯವ್ರ ಕಡೆಯಿಂದ ನಾವು ಉಚಿತ ಆರೋಗ್ಯ ತಪಾಸಣೆಯನ್ನು ಕೂಡ ಮಾಡಿಸ್ ಮಾಡ್ತಾ ಇದ್ದೀವಿ. ಆಮೇಲೆ ಇಲ್ಲಿ ಇರೋವಂಥ ಅವರಿಗೆ ಬೇಕಾಗಿರೋವಂಥ ವಸ್ತುಗಳು, ಸಲಕರಣೆಗಳು, ಸಾಮಾನುಗಳು, ಕುಕ್ಕರು ಮತ್ತು ದಿನಬಳಕೆ ವಸ್ತುಗಳನ್ನೆಲ್ಲ ಕೊಡೋವಂಥದ್ದು ಇವತ್ತು ನಮ್ಮ ಡಾಕ್ಟ್ರ್ ಸುಶ್ರುತ್ ಗೌಡ ಅವ್ರ ಕಡೆಯಿಂದ ಮಾಡಿದರು. ಮತ್ತು ಇನ್ನುಳಿದಿದ್ದೆಲ್ಲ ನಮ್ಮ ಸಂಸ್ಥೆ ಕಡೆಯಿಂದ ರವಿ ರಾಜಕೀಯ ಅವರು ಮತ್ತು ರಾಮು ಸರ್ ಅವರು, ಮಂಜೇಗೌಡರು ಎಲ್ಲರೂ ಸೇರಿ ನಾವು ಅವರಿಗೆ ದಿನಬಳಕೆ ವಸ್ತುಗಳನ್ನೆಲ್ಲ ಕೊಡೋವಂಥದ್ದು ವ್ಯವಸ್ಥೆ ಮಾಡಿದ್ವಿ.
ಕರ್ನಾಟಕ ರಾಜ್ಯದ ಒಕ್ಕಲಿಗ ವಿಕಾಸ ವೇದಿಕೆ ಈ ದಿನ ಏನು ನಮ್ಮ ಪುರುಷ ನಿರಾಶ್ರಿತರಿಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಒಂದು ಆರೋಗ್ಯ ಶಿಬಿರವನ್ನು ಕೂಡ ಏರ್ಪಡಿಸಿ ಅವರಿಗೆ ಅವರ ಜೊತೆಯಲ್ಲಿ ನಾವಿದ್ದೀವಿ ಅಂತ ಇವತ್ತು ವಿಶ್ವ ಕಾರ್ಮಿಕ ದಿನಾಚರಣೆ ಎಂದು ಒಂದು ಅವರಿಗೆ ಹೇಳ್ತಾ ಇರೋದು ಬಹಳ ಸಂತೋಷದ ಸಂಗತಿ. ಇವತ್ತು ಏನು ಕಾರ್ಮಿಕರು ಹಿಂದೆ ಅವ್ರ ಕೈಯಲ್ಲಿ ಶಕ್ತಿ ಇರೋ ಸಮಯದಲ್ಲಿ ಅವರು ಅವರ ಅವರ ದುಡಿಮೆಯನ್ನು ಅವರು ನೋಡ್ಕೋತಾ ಇದ್ರು. ಬಟ್ ಯಾವಾಗ ಅವ್ರಿಗೆ ವಯಸ್ಸಾಗಿ ಅವ್ರಿಗೆ ದುಡಿಲಿಕ್ಕೆ ಸಾಧ್ಯವಿಲ್ಲ ಅನ್ನೋ ಸಮಯದಲ್ಲಿ ಮತ್ತು ಅವ್ರಿಗೆ ಏನು ಕುಟುಂಬದಿಂದಲೂ ಕೂಡ ಯಾವುದೇ ಒಂದು ಸಪೋರ್ಟ್ ಇಲ್ಲ ಅಂತ ಸಮಯದಲ್ಲಿ ಈ ಒಂದು ಕಾರ್ಮಿಕರ ದಿನಾಚರಣೆದಂದು ಆ ಕಾರ್ಮಿಕರಿಗೆ ಈ ಒಂದು ಕಾರ್ಯಕ್ರಮ ಮಾಡ್ತಿರೋದು ಬಹಳ ಒಂದು ಶಾಂಗ ಒಂದು ಮೆಚ್ಚುಗೆ ವ್ಯಕ್ತಪಡಿಸುವಂಥ ವಿಷಯ.
ಕಾರ್ಯಕ್ರಮದಲ್ಲಿ ಶ್ರೀ ಎಚ್ ಕೆ ರಾಮು ಗೌರವಾಧ್ಯಕ್ಷರು, ಕರಾವೋವಿ ವೇದಿಕೆ, ಶ್ರೀಮತಿ ಎಚ್ ಎಲ್ ಯಮುನಾ ರಾಜ್ಯಾಧ್ಯಕ್ಷರು ಹಾಗೂ ಸದಸ್ಯರುಗಳು, ಡಾಕ್ಟರ್ ಮಧು ಎನ್ಎನ್ ಕೆಎಎಸ್ ಹಿರಿಯ ಶ್ರೇಣಿ ಆಯುಕ್ತರು, ಮಹಾನಗರ ಪಾಲಿಕೆ ಮೈಸೂರು, ಶ್ರೀಮತಿ ಕುಸುಮಾ ಕುಮಾರಿ ಹೆಚ್ಚುವರಿ ಆಯುಕ್ತರು, ಮಹಾನಗರ ಪಾಲಿಕೆ ಮೈಸೂರು, ಶ್ರೀ ಕೆಬಿ ಕುಮಾರ್ ವ್ಯವಸ್ಥಾಪಕ ನಿರ್ದೇಶಕರು, ನಯನಕುಮಾರ್ ಆಸ್ಪತ್ರೆ, ಡಾಕ್ಟರ್ ಎಂಬಿ ಮಂಜೇಗೌಡ ನಿರ್ದೇಶಕರು, ರಾಜ್ಯ ಒಕ್ಕಲಿಗರ ಸಂಘ, ಶ್ರೀ ರವಿ ರಾಜಕೀಯ ನಿರ್ದೇಶಕರು, ಮೈಸೂರು ಕೋಆಪರೇಟಿವ್ ಬ್ಯಾಂಕ್ ಇನ್ನಿತರರು ಉಪಸ್ಥಿತರಿದ್ದರು. ಜಿಲ್ಲಾಡಳಿತ ದಲಿತರನ್ನ ನಿರ್ಲಕ್ಷಿಸುತ್ತಿದೆ ಅಂತ ಆರೋಪಿಸಿರುವ ದಲಿತ ಹಕ್ಕುಗಳ ಸಮಿತಿ ರಾಜ್ಯ ಉಪಾಧ್ಯಕ್ಷ ಬಿ ರಾಜಶೇಖರ ಮೂರ್ತಿ, ದಲಿತರ ಬಗ್ಗೆ ಸರ್ವೆ ನಡೆಸಿ ನಿವೇಶನ, ವಸತಿ, ಸ್ಮಶಾನ ಸೌಕರ್ಯವನ್ನ ಕಲ್ಪಿಸಬೇಕು ಅಂತ ಆಗ್ರಹ ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಲಿತರ ಮೇಲೆ ನಿರಂತರವಾಗಿ ದೌರ್ಜನ್ಯ, ದಬ್ಬಾಳಿಕೆ ನಡೀತಾ ಇದೆ. ಮತ್ತೊಂದು ಕಡೆ ಜಿಲ್ಲೆಯ ವಿವಿಧ ಸರ್ಕಾರಿ ಇಲಾಖೆಗಳ ಸೌಲಭ್ಯಗಳು, ಅನುದಾನಗಳು ಅರ್ಹ ದಲಿತರಿಗೆ ಸಿಗ್ತಾ ಇಲ್ಲ ಅಂತ ದೂರಿದ್ರು.
ದಲಿತರನ್ನ ಪಟ್ಟಭದ್ರ ಹಿತಾಸಕ್ತಿಗಳು ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ತಾ ಇದೆ. ಜಾತಿ ಜಾತಿಗಳ ಮತ್ತು ಉಪಜಾತಿಗಳ ನಡುವೆ ಕಂದಕ ಸೃಷ್ಟಿಸಲಾಗ್ತಾ ಇದೆ. ಹಿಂದೂ ಮುಸ್ಲಿಂ ಹೆಸರಿನಲ್ಲಿ ಕೋಮು ಗಲಭೆಗಳನ್ನ ಸೃಷ್ಟಿಸಲು ದಲಿತ ಯುವಕರನ್ನ ಬಳಸಿಕೊಳ್ಳಲಾಗ್ತಾ ಇದೆ ಅಂತ ಆಪಾದಿಸಿದರು. ದಲಿತರ ಏಳಿಗೆ ದಲಿತರಿಂದ ಸಾಧ್ಯವಿಲ್ಲ, ದಲಿತೇತರರು ಸಹ ಕೈ ಜೋಡಿಸಿದಾಗ ಇದು ಸಾಧ್ಯವಾಗುತ್ತೆ ಎಂದರು. ದಲಿತರಿಗೆ ಗ್ರಾಮೀಣ ಪ್ರದೇಶದಲ್ಲಿ ಸ್ಮಶಾನಕ್ಕೆ ಜಾಗವಿಲ್ಲ, ಆದ್ದರಿಂದ ಸಾರ್ವಜನಿಕವಾಗಿ ಸ್ಮಶಾನಕ್ಕೆ ಜಾಗ ನೀಡಬೇಕು, ವಸತಿ ರಹಿತರಿಗೆ ವಸತಿ ಮತ್ತು ನಿವೇಶನ ನೀಡಬೇಕು, ದೇವಸ್ಥಾನಗಳಲ್ಲಿ ದಲಿತರಿಗೆ ಪ್ರವೇಶ ನೀಡಬೇಕು ಸೇರಿದಂತೆ ಹಲವಾರು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿದರು.
ಕೃಷಿಗೆ ಪ್ರಧಾನವಾದಂಥ ಒಂದು ಜಿಲ್ಲೆ ನಮ್ಮದು. ಇಂತಹ ಒಂದು ಕೃಷಿಗೆ ಪ್ರಧಾನವಾದಂಥ ಜಿಲ್ಲೆಯಲ್ಲಿ ಬಹುಪಾಲು ದಲಿತರಿಗೆ ಭೂಹೀನರಾಗೇ ಇದ್ದಾರೆ. ಬಹುಪಾಲು ದಲಿತರು ಭೂಹೀನರಾಗಿರೋದ್ರಿಂದ ಅವರು ಕೃಷಿ ಕೂಲಿಕಾರರಾಗಿದ್ದಾರೆ. ಈ ಕೃಷಿ ಕೂಲಿಕಾರರಾಗಿರೋದ್ರಿಂದ ಕೃಷಿಯನ್ನ ಮಾಡ್ ಕೃಷಿ ಕೂಲಿಕಾರರಾಗಿ ತಮಗೆಲ್ಲ ಗೊತ್ತಿದೆ, ಇವತ್ತು ಕಾವೇರಿಯ ನೀರಿನ ಸಮಸ್ಯೆ ಇರ್ಬೋದು, ರೈತರ ಇತರೆ ಸಮಸ್ಯೆಗಳಿರ್ಬೋದು, ಅವರು ಬೆಳೆದಂಥ ಬೆಳೆಗಳಿಗೆ ಸರಿಯಾಗಿ ಬೆಲೆಗಳು ಸಿಗಲ್ಲ, ಮತ್ತೆ ಬೆಳೆ ಬೆಳೆಯಕ್ಕೆ ಬೇಕಾದಂಥ ಉಪಕರಣಗಳನ್ನ ಕೊಂಡ್ಕೊಳ್ಳೋಕ್ಕೆ ಪೂರಕವಾದಂಥ ಶಕ್ತಿ ಸಾಮರ್ಥ್ಯ ಇರಲ್ಲ. ಇಂಥ ಹಲವಾರು ಬಿಕ್ಕಟ್ಟಲ್ಲಿ ರೈತರಿದ್ರೆ ಅವರಿಗೆ ಅವಲಂಬನೆಯಾಗಿ ಕೃಷಿ ಕೂಲಿ ಕೆಲಸ ಮಾಡ್ತಕ್ಕಂಥ ದಲಿತರಿಗೆ ನಮ್ಮ ಜಿಲ್ಲಾಡಳಿತ ನಿರ್ಲಕ್ಷ್ಯತನ ಮಾಡ್ಕೊಂಡು ಬಂದಿದೆ. ಜಿಲ್ಲಾಡಳಿತ ನಿರ್ಲಕ್ಷ್ಯತನ ಮಾಡ್ಕೊಂಡು ಬಂದಿದೆ ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ ಅಂದ್ರೆ ಬಂಧುಗಳೇ, ಈ S C S P T S P ಯೋಜನೆ ಅಂತ ಇದೆ, ತಮಗೆಲ್ಲ ಗೊತ್ತಿದೆ ಅದು. ಅಂದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಉಪಯೋಜನೆ ಅಂತ. ಇದಕ್ಕೆ ಪ್ರತಿ ವರ್ಷ ರಾಜ್ಯ ಸರ್ಕಾರ ಬಜೆಟ್ ಅಲ್ಲಿ ಕನಿಷ್ಠ ಏನಿಲ್ಲ ಅಂತಂದ್ರೆ ಒಂದೊಂದು ಜಿಲ್ಲೆಗಳಿಗೆ ಒಂದೊಂದು ಸಾವಿರ ಕೋಟಿ ಹಣವನ್ನ ಅನುದಾನವನ್ನ ನೀಡುತ್ತೆ. ಇದಕ್ಕೆ ನಾವು ಆಯಾಯ ಊರಲ್ಲಿರ್ತಕ್ಕಂಥ ಉಚ್ಚ ಜಾತಿಯ ಜನರನ್ನ ದೂಡ್ಸೋದಲ್ಲ, ಮೇಲ್ಜಾತಿಯ ಜನರನ್ನ ದೂಡ್ಸೋದಲ್ಲ. ಯಾಕಂದ್ರೆ ಅದು ಅವರು ವೈಯಕ್ತಿಕವಾಗಿ ಸೃಷ್ಟಿ ಮಾಡಿರೋದಲ್ಲ. ಇದು ಇದು ಸಾವಿರಾರು ವರ್ಷಗಳಿಂದ ಒಂದ್ ರೀತಿ ಸಂಪ್ರದಾಯ ಭಾಗವಾಗಿ, ರೂಢಿಯ ಭಾಗವಾಗಿ ಬಂದ್ಬಿಟ್ಟಿದೆ. ಇದನ್ನ ಕಾನೂನಾತ್ಮಕವಾಗಿ ಜನರಲ್ಲಿ ಅರಿವು ಮೂಡಿಸ್ತಕ್ಕಂಥ ಕೆಲಸನ ಜಿಲ್ಲಾಡಳಿತ ಮಾಡಬೇಕು. ಅದನ್ನ ಮಾಡ್ತಾ ಇಲ್ಲ. ಉದಾಹರಣೆಗೆ ಮುಜರಾಯಿ ಇಲಾಖೆಗಳಲ್ಲಿ, ದೇವಸ್ಥಾನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಬೋರ್ಡ್ಗಳನ್ನ ಬಿತ್ತರಿಸಿ ಹಾಕಿ ಇಲ್ಲಿ ಯಾವುದೇ ಕಾರಣಕ್ಕೂ ಎಲ್ಲ ಸಾರ್ವಜನಿಕವಾಗಿ ಅವಕಾಶ ಮಾಡಿಕೊಡ್ಬೇಕು.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಜಿಲ್ಲಾಧ್ಯಕ್ಷ ಆರ್ ಕೃಷ್ಣ, ಜಿಲ್ಲಾ ಕಾರ್ಯದರ್ಶಿ ಅಂಬುಜಿ, ಮಲ್ಲಿಕಾರ್ಜುನ ಸ್ವಾಮಿ, ಗಿರಿಜಮ್ಮ ಸೇರಿದಂತೆ ಇತರರು ಹಾಜರಿದ್ದರು.